ಸರ್, ಮೊದಲನೇ ಬಾರಿಗೆ ನಾನು ಮೊದಲನೇ ಗೆದ್ದಿರೋದು ಸಾಂಗ್ಸಲ್ಲಿ. ಎರಡನೇದು ಟ್ರೈಲರ್ ನೋಡಿ ಇವತ್ತು ಈ ಜನ ಬಂದಿದ್ದಾರೆ, ನನ್ಗೆ ಭಾಳ ಸಂತೋಷ ಆಗಿದೆ. ಆ, ಮೊದಲನೇ ಶೋ ಇವತ್ತು ಐದನೇ ತಾರೀಕು ಮೊದಲನೇ ಶೋ ನಡೆದಿದೆ. ಮೊದಲನೇ ಶೋ ಹೌಸ್ಫುಲ್ ಆಗಿದೆ. ಕರ್ನಾಟಕ ಜನತೆಗೆ ನಾನೊಂದು ದೊಡ್ಡ ನಮಸ್ಕಾರ ಹೇಳ್ತೇನೆ. ಇದೇ ಥರ ನನಗೆ ಹೊಸಬ್ರಿಗೆ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. ಇವಾಗ ನೀವೆಲ್ಲ ಇಲ್ಲಿ ರಿವೀಲ್ ತಗೊಂಡು ಏನು ಹೇಳ್ತಾರೆ ನೋಡಿ, ಅದನ್ನ ನೋಡ್ಕೊಂಡು ಸಿನಿಮಾ ಬಂದು ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ಅದೇ ಖುಷಿ ಆಗ್ತಿದೆ. ಫಸ್ಟ್ ಶೋ ಇಷ್ಟು ಒಳ್ಳೆ ರಿವ್ಯೂ ಸಿಕ್ಕಿರೋದು, ಅಥವಾ ಹೊಸ ಪ್ರೊಡ್ಯೂಸರು, ಹೊಸ ಹೀರೋ, ಹೊಸ ಡೈರೆಕ್ಟರ್ಗೆ ಒಂದು ಎಲ್ಲರೂ ಓಕೆ ಚೆನ್ನಾಗಿ ಮಾಡಿದ್ದೀರ ಅಂತಿದ್ರೆ ಅದೇ ಖುಷಿ. ದಯವಿಟ್ಟು ಕರ್ನಾಟಕದ ಜನತೆಗೆ, ಎಲ್ಲ ಡಿಸ್ಟಿಕ್ಗಳಲ್ಲಿರೋರ್ಗು ಕೇಳ್ಕೊಳ್ಳೋದು ಇಷ್ಟ, ಸಿನಿಮಾ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹೊಸ ಟೀಮು, ಹೊಸ ಪ್ರಯತ್ನ, ಒಂದು ಸಣ್ಣ ಬಜೆಟಲ್ಲಿ ದೊಡ್ಡ ಕನ್ಸುಗಳನ್ನ ಕಂಡಿದ್ದೀವಿ. ನೀವೇನಾದ್ರೂ ಪ್ರೋತ್ಸಾಹ ಕೊಟ್ಟು ಮುಂದುವರ್ಸಿದ್ರೆ ಇನ್ನೊಂದಿಷ್ಟು ಕನ್ಸುಗಳನ್ನ ಕಾಣೋದಕ್ಕೆ, ಇನ್ನೊಂದಿಷ್ಟು ಒಳ್ಳೆ ಸಿನಿಮಾಗಳನ್ನ ನಿರ್ಮಾಪಕರು ಮಾಡೋದಕ್ಕೆ ಅಥವಾ ನಾನು ಮಾಡೋದಕ್ಕೆ ಸಹಕಾರ ಆಗುತ್ತೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಚೆನ್ನಾಗಿಲ್ಲ ಅಂತ ಹೇಳಿ ತಿದ್ಕೊಳ್ತೀವಿ. Thank you.
ನಾನಿವತ್ತು ಓಂ ಶಿವಂ ಸಿನಿಮಾ ನೋಡಿ ತುಂಬ ಖುಷಿ ಆಗ್ತದೆ. ಆಮೇಲೆ ಎಲ್ಲರ ಆ್ಯಕ್ಟಿಂಗು ಇಷ್ಟ ಆಯಿತು. ಭಾರ್ಗವ್ ಕೃಷ್ಣ ನಂಗೆ ಪರ್ಸ್ನಲ್ ಆಗಿ ಅವ್ನು ನನ್ನ ಫ್ರೆಂಡು. ಅವ್ನ ಸೆಕೆಂಡ್ ಸಿನಿಮಾ ಹ್ಯಾಶ್ ನೈನ್ಟೀನ್ ನಾನು ಅದರಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೀನಿ. ಸೊ ಅದು ರಿಲೀಸ್ ಇದೆ, ಅದಕ್ಕೂ ಎನ್ಕರೇಜ್ ಮಾಡಿ. ಆಮೇಲೆ all the very best the team. ಎಲ್ಲದು ಚೆನ್ನಾಗಿ ಬಂದಿದೆ, ನಂಗೆ ಇಷ್ಟ ಆಯಿತು. ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಆಮೇಲೆ ಎಲ್ಲೂ ಬೋರ್ ಅಂತ ಆಗಿಲ್ಲ. ಸೊ ಕಂಪ್ಲೀಟ್ ಪ್ಯಾಕ್ಡ್ ಆಫ್ ಎಲ್ಲ ಎಮೋಷನ್ಸ್ ಇತ್ತು. ಹಾಂ ಹಾಂ ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು ಸರ್, ಇಷ್ಟ ಆಯಿತು ನನಗೆ ಅಷ್ಟೆ.
ನಾನು ಈಗಷ್ಟೇ ಓಂ ಶಿವಂ ಮೂವಿನ ನೋಡಿದೆ ವೀರೇಶ್ ಥಿಯೇಟ್ರಲ್ಲಿ, ತುಂಬಾನೇ ಖುಷಿ ಆಯಿತು. ಹೊಸ ಪ್ರತಿಭೆ ಆ, ನಮ್ಮ ಭಾರ್ಗವ್ ಅವರು ಹೀರೋ ಆಗಿ ಮಾಡಿದ್ದಾರೆ, ವಿರಾಣಕಿ ಶೆಟ್ಟಿ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಇವರಿಬ್ಬರ ಆ, ಇವರಿಬ್ಬರ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಅಲ್ದ ಅದಲ್ಲದೆ ನಂಗೆ ತುಂಬ ಫೇವ್ರೇಟ್ ಫೇವ್ರೇಟ್ ಅಂತ ಅನಿಸಿದ್ದು ಅಪೂರ್ವ ಮೇಡಮ್ ಅವರ ಇಡ್ಲಿ ಸರೋಜ ಕ್ಯಾರೆಕ್ಟ್ರು. ಒಂದೇ ಒಂದು ಸೆಕೆಂಡ್ ಕೂಡ ಬೋರ್ ಆಗಲ್ಲ. ಆ ಒಂದು ಅವರ ಮ್ಯಾನರಿಸಮ್, ಅವರ ಆ್ಯಕ್ಟಿಂಗ್ ಅಷ್ಟು ಹಿಡಿದಿಡುತ್ತೆ. ಹಾಗೆ ಕಾಂಗ್ರೆಸ್ ಸುದಿ ಅವರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ಆ, ಒಂದು ಹೊಸ ಹೊಸ ಪ್ರಯತ್ನ ನಮ್ಮ ಅಲ್ವಿನ್ ಅಲ್ವಿನ್ ಅವರದ್ದು. ಒಂದು ಹೊಸ ಥರ ಕಥೆನ ಹಿಡ್ಕೊಂಡು ತುಂಬ ಆತ ಒಂಥರ ಗ್ಯಾಂಗ್ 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 ವಾರ್ ಅಂತ ಹೇಳೋಕ್ಕಾಗಲ್ಲ, ಈ ಕಡೆಗೆ ಒಂದು ಕ್ಯೂಟ್ ಲವ್ ಸ್ಟೋರಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲನ ಬ್ಲೆಂಡ್ ಮಾಡಿಬಿಟ್ಟು ಒಂದು ಟೂ ಅವರ್ಸು ಎಲ್ಲೂ ಕೂಡ ಬೋರ್ ಇಲ್ದಂಗೆ ತುಂಬ ಚೆನ್ನಾಗಿ ಅದನ್ನು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ನಾವು ನೋಡಿ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಥಿಯೇಟ್ರಿಗೆ ಬಂದು ಕನ್ನಡ ಮೂವಿನ, ಅದು ಕೂಡ ಓಂ ಶಿವಮನ್ನ ಥಿಯೇಟ್ರಲ್ಲೇ ನೋಡಿಬಿಟ್ಟು ನೀವು ಕೂಡ ಎಂಜಾಯ್ ಮಾಡ್ಬೇಕಂತ ನಿಮ್ಮ ಹತ್ರ ನಾನು ಕೇಳ್ಕೊತಾ ಇದ್ದೀನಿ. Thank you, thank you very much.
New team ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ. ಅಪೂರ್ವ ಮ್ಯಾಮ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಸ್ಪೆಷಲಿ ಮ್ಯೂಸಿಕ್ ಸಾಂಗ್ಸ್ ಏನಿದೆ ತುಂಬ ಚೆನ್ನಾಗಿದೆ. ಸೊ ಹೊಸೊಬ್ರು ಮಾಡಿರೋ ಮೂವಿನ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ. Thank you.
ಅವರಿಗೆ ಇದೊಂದು ಡೆಬ್ಯೂ ಮೂವಿ, ಫಸ್ಟ್ನೇ ಮೂವಿ ಅನಿಸುತ್ತೆ. ತುಂಬ ಅದ್ಭುತ ಮಾಡಿದ್ದಾರೆ. ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ಅವಕಾಶ ಸಿಗಲಿ. ಹಾಗೆ ಡೈರೆಕ್ಟ್ರು ಕೃಷ್ಣ ಸರ್ ಅವರಿಗೆ, ಕೃಷ್ಣ ಸರ್ ಪ್ರೊಡ್ಯೂಸರ್ ಮಾಡಿದಾರಲ್ಲ, ಅವ್ರಿಗೂ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ. ಸಿನಿಮಾ ಮಾತ್ರ ಓಂ ಶಿವಮ್ ಅದ್ಭುತವಾಗಿ ಬಂದಿದೆ. ಹಾಗೆ ಉಗ್ರಂ ರವಿ ಅಣ್ಣ ಕೂಡ ಸೂಪರ್ ಆ್ಯಕ್ಟ್ ಮಾಡಿದ್ದಾರೆ. ಯಶ್ ಶೆಟ್ಟಿ ಮತ್ತು ವರ್ಧನ್ ಅವರು ಮತ್ತು ಸುಧಿ ಅವರ ಆ್ಯಕ್ಟಿಂಗ್ನು ಸೂಪರಾಗಿ ಮಾಡಿದ್ದಾರೆ. ಇದರಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ಅಲ್ವಿನ್ ಸರ್ ಅವರಿಗೆ ಧನ್ಯವಾದಗಳು.
ಸರ್, ಭಾಳ ಖುಷಿ ಆಯಿತು ಸರ್. ಯಾಕಂದರೆ ಮೊದಲನೇ ಚಿತ್ರದಲ್ಲಿ ನಮ್ಮ ಹೀರೋ ಮತ್ತು ಹೀರೋಯಿನು, ಡೈರೆಕ್ಟ್ರು ಬಂದ್ಬಿಟ್ಟು ಎಕ್ಸ್ಪೀರಿಯನ್ಸ್ ಡೈರೆಕ್ಟರು. ಬಟ್ ಇದ್ರೂ ನಮ್ಮ ಕನ್ನಡ ಜನಗಳಂತೂ ಫಸ್ಟ್ ಡೇ ಫಸ್ಟ್ ಶೋಗೆ ಫುಲ್ಲು ಹೌಸ್ಫುಲ್ ಆಗಿದೆ. ನಮ್ಮ ಕನ್ನಡ ಚಿತ್ರಕ್ಕೆ ಒಂದು ಹೊಸ ಹೀರೋಗೆ ಈ ಥರ ಒಂದು ಆಡಿಷನ್ ಬರೋದು ತುಂಬ ಆಶ್ಚರ್ಯ ಆಗ್ತದೆ. ಭಾಳ ಖುಷಿ ಆಯಿತು ಸರ್, ಈ ಥರ ಎಲ್ಲ ಆಡಿಯನ್ಸ್ ಬಂದಿರೋದು.